ಹರಿಹರಸುತ ಸೇವಾ ಸಮಿತಿ ವತಿಯಿಂದ ಪಡಿಪೂಜೆ. ಹರಿಹರಸುತ ಸೇವಾ ಸಮಿತಿ ವತಿಯಿಂದ ಸೋಮವಾರ ಸಂಜೆ ಎಂಟು ಗಂಟೆಗೆ ಅಯ್ಯಪ್ಪ ಭಕ್ತರ ಪಡಿಪೂಜೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಭಕ್ತಿಭಾವದಿಂದ ನಡೆಯುವ ಈ ಪೂಜಾ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಯ್ಯಪ್ಪ ಭಕ್ತರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಹರಿಹರಸುತ ಸೇವಾ ಸಮಿತಿಯ ಪದಾಧಿಕಾರಿಗಳು ಹಾಗೂ ಭಕ್ತರು ಮನವಿ ಮಾಡಿಕೊಂಡಿದ್ದಾರೆ.
ಸ್ವಾಮಿ
ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ.
ಹರಿಹರ ಹರಿಹರ ಸುತ ಸೇವಾ ಸಮಿತಿಯಿಂದ ಚಳ್ಳಕೆರೆ ವಿನಂತಿಯಿಂದ ಗಣಮ ಹೋಮ ಇರುತ್ತದೆ, ಪಡಿ ಪೂಜೆ ಮಹೋತ್ಸವ ಇರುತ್ತದೆ. ಇವತ್ತು ಸಂಜೆ ಐದು ಗಂಟೆಗೆ ಎಲ್ಲರೂ ಭಕ್ತಾದಿಗಳು ಆಗಮಿಸಬೇಕೆಂದು ವಿನಂತಿ.
ಸ್ವಾಮಿ, ಇವತ್ತು ಅಯ್ಯಪ್ಪ ಸ್ವಾಮಿ ಪಡೆಪೂಜೆ ಇರುತ್ತೆ. ಹರಿಹರ ಸುತ ಸೇವಾ ಸಮಿತಿ ಮತ್ತು ಬಾಸ್ವಾಮಿ ಮತ್ತು ಜಗ್ಗುಸ್ವಾಮಿ ಸನ್ನಿಧಾನ ವತಿಯಿಂದ ಇವತ್ತು ಕನ್ಯಾಸ್ವಾಮಿ ಪೂಜೆ ಮತ್ತು ಗಣಹೋಮ, ನವಗ್ರಹ ಪೂಜೆ ಮತ್ತು ಅಯ್ಯಪ್ಪ ಸ್ವಾಮಿಗೆ ಅಷ್ಟಾಭಿಷೇಕ. ಎಲ್ಲ ಅಯ್ಯಪ್ಪ ಸ್ವಾಮಿ ಸಕಲ ಭಕ್ತರು ಸಾಯಂಕಾಲ ಬಂದು ಅಯ್ಯಪ್ಪ ಸ್ವಾಮಿ ಪೂಜೆಗೆ ಪಾತ್ರರಾಗಬೇಕೆಂದು ವಿನಂತಿ. ಸೊ ಆರರಿಂದ ಏಳು ಗಂಟೆ ಪಡಿಪೂಜೆ, ಏಳುವರೆಯಿಂದ ಎಂಟು ಗಂಟೆ ಒಂಬತ್ತು ಗಂಟೆವರೆಗೂ ಅನ್ನ ಮಹಾನ್ನ ಸ ಪ್ರಸಾದ ಇರುತ್ತದೆ. ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತರು ಬರಬೇಕಾಗಿ ವಿನಂತಿ.
ಸ್ವಾಮಿ ಹೈ.